ಏನು ಈ ದಿನ 24/2/2024 ರೆಡ್ಡಿಹಳ್ಳಿ ಗ್ರಾಮದಲ್ಲಿ ಹಾಲಿನ ಡೈರಿ ಎಲೆಕ್ಷನ್ ಚುನಾವಣೆ ನಡೆದಿರುತ್ತೆ. ಆ ಚುನಾವಣೆಯಲ್ಲಿ 12 ಜನ ಡೈರೆಕ್ಟರ್ಗಳು ಆಯ್ಕೆ ಆಗಿರ್ತಾರೆ. ಆಯ್ಕೆ ಆಗಿದ್ದು ಯಾವ್ದು ಭಿನ್ನಮತ ಇಲ್ಲದಿರ ಒಂದೇ ಒಂದು ಚುನಾವಣೆಯ ನಾಮಪತ್ರ ಸಲ್ಲಿಸಿ ಗಂಟಪ್ಪ ಅನ್ನೋರ್ನ ಅಧ್ಯಕ್ಷರನ್ನಾಗಿ ಮಾಡಿ ಉಪಾಧ್ಯಕ್ಷರು ನವೀನ್ ಕುಮಾರ್ ಅಂತೇಳಿ ಆಯ್ಕೆ ಮಾಡಿರುತ್ತೇವೆ. ಡೈರೆಕ್ಟರ್ಗಳಿಂದ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದ ಒಮ್ಮತದಿಂದ ಎಲ್ಲಾನು ಯಾವುದೇ ಇದಿಲ್ದ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ಕೊಂಡಿರ್ತೀವಿ ರೆಡ್ಡಿಹಳ್ಳಿ ಗ್ರಾಮಸ್ಥರು. ಪಕ್ಷ ಅನ್ನೋದಿನ್ನ ಏನ್ ಭೇದ ಭಾವ ಇಲ್ಲ, ಎಲ್ಲ ಒಮ್ಮತದಿಂದ ನಾವು ಆಯ್ಕೆ ಮಾಡ್ಕೊಂಡಿದೀವಿ. ಮುಂದಿನ ದಿನಗಳಲ್ಲಿ ಯಾವ್ದಕ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಇದೇ ರೀತಿ ನಾವೆಲ್ಲ ಕೂತು ಚರ್ಚೆ ಮಾಡಿ ಯಾವ್ದೋ ಒಂದ್ರಿಗೆ ಪಕ್ಷಕ್ಕೆ ನಾವು ಇದಾಗ್ತೀವಿ, ಬೆಂಬಲ ಸೂಚಿಸ್ತೀವಿ. ನೂತನ ಅಧ್ಯಕ್ಷರೇನು ಇದ್ ಮಾಡ್ತಾರೆ ಅಂದ್ರೆ ನಮ್ಮ ಡೈರಿ ಉನ್ನತ ಮಟ್ಟದಲ್ಲಿ ಒಳ್ಳೆ ಲಾಭಗಳೆಲ್ಲ ಗಳಿಸಿ ಒಳ್ಳೆ ಲಾಭ ರೀತಿಯಲ್ಲಿ ಬೆಳಿಬೇಕು ಅಂತ ಹೇಳ್ಬಿಟ್ಟು ಅವರ ಆಸೆ ಇದ್ ಮಾಡ್ತಾ ಇದ್ದಾರೆ.
12 మనిషికిను అధ్యక్ష చేసిన దానికి ధన్యవాదాలు.
ಉಪಾಧ್ಯಕ್ಷರಾಗಿ ಮಾಡಿದ್ದಕ್ಕೆ ಧನ್ಯವಾದಗಳು.
ರೆಡ್ಡಹಳ್ಳಿ ಗ್ರಾಮಸ್ಥರಿಗೆಲ್ಲರಿಗೂ ವಂದಿಸುತ್ತಾ, ರೆಡ್ಡಿಹಳ್ಳಿ ಹಾಲು ಉತ್ಪಾದಕರ ಸಂಘದಲ್ಲಿ ಯಾವುದೇ ತರಹದ ಭಿನ್ನಾಭಿಪ್ರಾಯವಿಲ್ಲದೆ ಕಳೆದ 38 ವರ್ಷಗಳಿಂದ ಒಂದು ಚುನಾವಣೆ ಕಾರ್ಯಕ್ರಮ ನಡೀತಾ ಬರ್ತಾ ಇದೆ. ಆ ಚುನಾವಣೆ ಕಾರ್ಯಕ್ರಮದಲ್ಲಿ ಇದುವರೆಗೂ 38 ವರ್ಷದಲ್ಲಿ ಇದುವರೆಗೂ ಒಂದು ಚುನಾವಣೆ ಇಲ್ಲದೆ ಊರವ್ರು ನಾವೇ ಊರವರ ಸಮ್ಮುಖದಲ್ಲಿ ಹಿರಿಯರು ಕಿರಿಯರೆಲ್ಲ ಸೇರಿ ತನ್ನ ತನ್ನ ಒಂದು ಕ್ಯಾಸ್ಟಿಸಮ್ ಅಲ್ಲಿ ಒಬ್ಬೊಬ್ಬರನ್ನ ನಾವು ಡೈರೆಕ್ಟರ್ಗಳಾಗಿ ನೇಮಕ ಮಾಡಿಕೊಂಡು ಆ ಡೈರೆಕ್ಟರ್ಗಳ ಭಿನ್ನಾಭಿಪ್ರಾಯದಲ್ಲಿ ಒಬ್ಬ ಪ್ರೆಸಿಡೆಂಟ್ನ ಮತ್ತು ವೈಸ್ ಪ್ರೆಸಿಡೆಂಟ್ನ ನಾವು ಆಯ್ಕೆ ಮಾಡಿಕೊಂಡು ಕಳೆದ 38 ವರ್ಷದಿಂದ ಇದೇ ಥರ ಬರ್ತಾ ಇದ್ದೀವಿ. ಇದೇ ಥರ ಮುಂದಿನ ದಿನಗಳಲ್ಲೂ ನಡ್ಕೊಂಡು ಹೋಗ್ಲಿ. ನಮ್ಮೂರಲ್ಲಿ ಯಾವುದೇ ತರಹದ ಕಲಾಪಗಳಿಲ್ಲದೆ ಒಂದು ವ್ಯವಸ್ಥೆ ಸುವ್ಯವಸ್ಥಿತೆಯಿಂದ ನಡ್ಕೊಂಡು ಹೋಗ್ಲಿ ಅಂತೇಳಿ ನಮ್ಮ ಜನರಲ್ಲಿ ಬೇಡ್ಕೊತಾ ಇದ್ದೀನಿ. ಎರಡನೇ ವಿಚಾರ, 38 ವರ್ಷಗಳಿಂದ ನಮ್ಮ ಹಾಲಿನ ಡೈರಿ ಒಂದು ಸಹಕಾರಿ ಸಂಘ ಏನು ನಡೀತಾ ಇದೆಯೋ ಆ ಸಹಕಾರಿ ಸಂಘ ಇರೋದು ಬಂದ್ಬಿಟ್ಟು ನಮ್ಮ ಊರಿನ ಅಭಿವೃದ್ಧಿಗೆ ಮತ್ತು ನಾವು ಊರಿನಲ್ಲಿರುವಂಥ ರೈತರಿಗೆ ಒಂದು ಸಹಾಯಕ್ಕೋಸ್ಕರ ಇಲ್ಲಿ ಸಹಕಾರಿ ಸಂಘನ ನಾವು ಮಾಡ್ಕೊಂಡಿದ್ದೀವಿ. ಆ ಸಂಘಕ್ಕೆ ಒಂದು ಆಡಳಿತ ಮಂಡಳಿ ಬೇಕಾಗಿತ್ತು. ಆಡಳಿತ ಮಂಡಳಿನ ನೇಮಕ ಆಗಿದೆ. ಈ ಆಡಳಿತ ಮಂಡಳಿಯಿಂದ ನಾನು ಏನು ನಿರೀಕ್ಷೆ ಮಾಡ್ತಾ ಇದ್ದೀನಿ ಅಂದ್ರೆ, ಈ 38 ವರ್ಷಗಳಲ್ಲಿ ಏನು ತೊಂದರೆಗಳಿತ್ತೋ ಆ ತೊಂದರೆಗಳು ಮುಂದಿನ ದಿನಗಳಲ್ಲಿ ನಡೀದಿರಂಗೆ, ಮತ್ತೆ ಡೈರಿನ ವಿಚಾರಗಳಾಗಿರ್ಬೋದು ಇಲ್ಲ ಅದರ ಆಸ್ತಿಗಳಾಗಿರ್ಬೋದು, ಅದನ್ನೆಲ್ಲ ಸುಸೂತ್ರದಿಂದ ಕಾಪಾಡಿಕೊಂಡು ಮುಂದಿನ ದಿನಗಳಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಆಡಳಿತ ನೀಡಲಿ ಅಂತೇಳಿ ಅವರಲ್ಲಿ ನಾನು ಬೇಡ್ಕೊತಾ ಇದ್ದೀನಿ.
ರೆಡ್ಡಿಹಳ್ಳಿ ಗ್ರಾಮಸ್ಥರಿಗೆಲ್ಲ ವಂದಿಸುತ್ತಾ, ಇವತ್ತು ಆಯ್ಕೆಯಾದಂಥ 12 ಜನ ಡೈರೆಕ್ಟರ್ಗಳು, ಅದರ ಜೊತೆಗೆ ಗಂಟಪ್ಪನವರು ಪ್ರೆಸಿಡೆಂಟು, ನವೀನ್ ಕುಮಾರ್ ಉಪಾಧ್ಯಕ್ಷರು, ಇವರಿಗೆ ಶುಭಾಶಯಗಳು ಕೋರ್ತಾ, ಈ ಹಾಲಿನ ಡೈರಿನ ಇಷ್ಟು ದಿವಸ ಏನ್ ನಡ್ಕೊಂಡು ಹೋಗಿದೆಯೋ ಏನೋ ಗೊತ್ತಿಲ್ಲದೆ ಅದು ನಮ್ಗೆ ಬಿಟ್ಟು ಇನ್ನ ಈ ಡೈರಿಯನ್ನ ಉನ್ನತ ಮಟ್ಟಕ್ಕೆ ಏರಿಸಿ ಒಳ್ಳೆ ಲಾಭಾಂಶ ತಂದು ನಮ್ಮ ಈ ಡೈರಿಯನ್ನೇ ಆದಷ್ಟು ಊರಿನ ಪ್ರತಿಯೊಂದು ಮನೆಯಿಂದನೂ ಹಾಲು ಹಾಕ್ಸ್ಕೊಂಡು ಪ್ರೈವೇಟ್ ಡೈರಿಗಳು ಇಲ್ದಿರ ಈ ಡೈರಿಗೆಲ್ಲ ಸಹಕರಿಸ್ಬೇಕು. ಜೊತೆಗೆ ಈ ಜವಾಬ್ದಾರಿ 12 ಜನ ಡೈರೆಕ್ಟರ್ ಮೇಲೆ ಇರುತ್ತೆ ಮತ್ತು ಪ್ರೆಸಿಡೆಂಟ್ ಮೇಲೆ ಇರುತ್ತೆ. ನೀವೆಲ್ಲ ಒಮ್ಮತದಿಂದ ಇದನ್ನ ಬೆಳೆಸ್ಕೊಂಡು ಹೋಗ್ಬೇಕಂತ ನಾನು ಬಯಸ್ತಾ ಇದ್ದೀನಿ.
ನಮ್ಮಪ್ಪನ್ನ ಡೈರಿ ಪ್ರೆಸಿಡೆಂಟ್ ಆಗಿ ಮಾಡಿ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ನಾನು ಹೇಳ್ತಾ ಇದ್ದೀನಿ.